ಯಾರು ರೈತರು ಆನೆಸ್ಟಾಗಿ ಮಾಡ್ತೀನಿ ಐದು ಎಕರೆ ಹತ್ತು ಎಕರೆ ಅಂದರೆ ಟ್ರೈನಿಂಗು ಕೊಡ್ತೀನಿ, ಬೆಳೆದು ತಗೊಳಕ್ಕೂ ತಗೋತೀನಿ. ನನ್ನ ಹತ್ರ ಕಸ್ಟಮರ್ ಅವರೇ, I T B T ಅವ್ರಿಗೆ ಕೆಲಸ ಬಿಡಿಸ್ಬಿಟ್ಟು ಅವರೆಲ್ಲ ಬದುಕ್ತಾರೆ. ಅವ್ರಿಗೆ ಎಂಟುನೂರು ಸಾವಿರ ಇದು ತೊಂಬತ್ತು ಒಂದು ಲಕ್ಷ ಬಂದರೆ ಮೂರು ಲಕ್ಷ ಸಂಪಾದನೆ ಮಾಡ್ತಾರೆ. ಈಗ ಬನ್ನಿ.
ಆ, ನಮಸ್ಕಾರ.
ನಮಸ್ತೆ.
ತಮ್ಮ ಪರಿಚಯ?
ಬೊರೆಗೌಡ ಅಂದ್ಬಿಟ್ಟು ನಗುನಳ್ಳಿ ಆರ್ಗ್ಯಾನಿಕ್ ವ್ಯವಸಾಯಗಾರ.
ಸೊ ಇದು ಏನು ಬಾಳೆ ತಂದಿದ್ದೀರಾ ಇಲ್ಲಿ?
ಏಲಕ್ಕಿ, ಮದರಂಗ ಆ್ಯಂಡ್ ರಸಬಾಳೆ.
ಈ ರಸಬಾಳೆ ಅದು?
ಇನ್ನೂ ಅದು ಜ ಅದೇನೆ ಇದಾಗೋಗಾರೆ ಇನ್ನೂ ಬಲಿಬೇಕು.
ಬಲಿಬೇಕು. ಸೊ ಎಷ್ಟು ಎಕರೆಯಲ್ಲಿದೆ ಏಲಕ್ಕಿ ರಸಬಾಳೆ?
ಎಲ್ಲ ಒಟ್ಟು ನಾಲ್ಕು ಐದು ಎಕರೆ ಇದೆ. ಅರ್ಧ ಎಕರೆ ಬೇರೆ ಹಣ್ಣಿನ ಗಿಡ ಹಾಕಿದ್ದೀವಿ.
ಇದನ್ನ ಮಾರ್ಕೆಟಿಂಗ್ ಹೆಂಗ್ ಮಾಡ್ತೀರಾ ನೀವು?
ನಮ್ಮ ಹತ್ರ ಇದ್ದಾರೆ ಇದೆ.
ಇದಾರ?
ಇನ್ನು ಈ ಗೋಕುಲಮ್ಮು ನಮ್ಮದೇ ಒಂದು ಅಸೋಸಿಯೇಷನ್ ಇದೆ. ಎಲ್ಲಿ ಪ್ರತಿ ಭಾನುವಾರ ಸಂತೆ ನಡೀತದೆ, ಅಲ್ಲಿ ತಗೋತಾರೆ. ನಮ್ಮ ಬೆ ನಮ್ಮ ಮಾಡೋಕ್ಕಾಗಂಗಿಲ್ಲ, ನಾವು ಯಾರಿಗಾರ ಕೊಟ್ಬಿಟ್ಟು ಅಲ್ಲಿ ಮಾರ್ಕೋತಾರೆ.
ಸೊ ಹೆಂಗ್ ಬೆ ಇಷ್ಟು ಚೆನ್ನಾಗಿ ಬೆಳೆದಿದ್ದೀರಲ್ಲ, ಏನೇನ ಏನು ಹಾಕಿದ್ರಿ?
ಏನಿಲ್ಲ, ಫುಲ್ ಆರ್ಗ್ಯಾನಿಕ್ಕು.
ಆರ್ಗ್ಯಾನಿಕ್ ಅಂದ್ರೆ ಹೆಂಗ್ ಬೆಳೆ?
ಹೆಂಗೆ ಅಂದರೆ ಖಾಲಿ ಭೂಮಿಗೆ ಫಸ್ಟು ಮಲ್ಚಿಂಗ್ ದ್ವಿದಳ ಧಾನ್ಯ ಹಾಕ್ಬಿಟ್ಟು ಮಲ್ಚಿಂಗ್ ಮಾಡ್ದೋ. ಅನಂತರ ಕುರಿ ತಳಿತಾರೆ ಗೊತ್ತೇ, ಕುರಿ ತರಿಸ್ದೆ. ಆ ಕುರಿ ತಳಿಸಿದ ಮೇಲೆ ನೆಕ್ಸ್ಟ್ ತಿರ್ಗಾ ಒಂದು ಸಾರಿ ಮಲ್ಚಿಂಗ್ ಮಾಡಿದೆ. ಆದಮೇಲೆ ಟ್ರೆಂಚ್ ಹೊಡೆದು ಟಿಸ್ಸು ಕಲ್ಚರ್ ಗಿಡ ತಗೊಂಬಂದು ಟ್ರೆಂಚ್ ಹೊಡೆದು ತಿಪ್ಪೆ ಗೊಬ್ಬರ ಹಾಕಿ ಔಷಧಿ ಹೊಡಿಬೇಕಾದ್ರೆ ಆರ್ಗ್ಯಾನಿಕ್ ಮೇಲೆ ಬೇವನ್ನು ಕಷಾಯ ಬೇವಿನೆಣ್ಣೆ ಹಾಕಿ ವ್ಯವಸಾಯ ಮಾಡಿದ್ವಿ. ನೋಡಿ, ಈ ಈ ರೂಪದಲ್ಲಿದೆ.
ಬೇರೆ ಏನು ಗೊಬ್ಬರಗಳು ಏನೋ ಕೊಟ್ಟಿಲ್ಲ?
ಬೇರೆ ಹಾಕಿಕ್ಕಿಲ್ಲ. ನಾನು ಹೇಳ್ತಾರೆ ಔಷಧಿ ಹೊಡಿಬೇಕು ಅಂದರೆ ಪೂರಿ ಮಂಜಂದ ಒಂದು, ಆಮೇಲೆ ಎರಡನೇದು ನಾವೇ ಕಷಾಯ ಮಾಡ್ತೀವಿ.
ಏನು ಏನೇನು ಮಾಡ್ತೀರಾ?
ಬೇವಿನೆಣ್ಣೆ, ಎಕ್ಕದ ಗಿಡ, ಲಕ್ಕಿ ಸೊಪ್ಪನ್ನ ಚೆನ್ನಾಗಿ ಉನಿ ಹಾಕ್ಬಿಟ್ಟಿದೆ, ಅದಕ್ಕೆ ಬೆಳ್ಳುಳ್ಳಿ ಜಜ್ಜಿಬಿಟ್ಟಿದೆ. ಏನು ಮಾಡ್ತೀವಿ, ಚೆನ್ನಾಗಿ ಪಡಿಸ್ಬಿಟ್ಟು ಹಾಕ್ಬೋದು. ಆಮೇಲೆ ಮಜ್ಜಿಗೆ ಐತೆ, ಹುಳಿ ಮಜ್ಜಿಗೆನೂ ಹಾಕಿ ಮಾಡ್ಬೋದು. ಹೆಚ್ಚಿಗೆ ತಮ್ಮ ಆರ್ಗ್ಯಾನಿಕ್ ಮಾಡಿದ್ರೆ ಹೆಚ್ಚಿಗೆ ರೋಗ ಬರೋಲ್ಲ ಅದು.
ಈ ಕಾಯೆಲ್ಲ ಈ ಸೈಜ್ ಬರಬೇಕು ಅಂದ್ರೆ ಹೆಂಗೆ ಅಂತ ಇಷ್ಟಪ್ಪ?
ಚೆನ್ನಾಗಿ ಈಗ ಹೇಳ್ತೀನಿ ಕೇಳಿ, ಚೆನ್ನಾಗಿ ಆಹಾರ ತಿಂದು ಎಕ್ಸಸೈಸ್ ಮಾಡಿದೆ ವ್ಯಾಪಾರಿ ಬಂದಿದೆ ಅಲ್ಲ,
ಗೊಬ್ಬರ ಕೊಡ್ಬೇಕು ಚೆನ್ನಾಗಿ.
ಬಂದಿದೆ.
ಸರಿ. ಓ ಜಿ ಜೀವಾಮೃತ ಥರ ಬೇರೆ ಏನಾದ್ರು?
ಅದು ಹಾಕಿದ್ದೀವಿ. ಚೆನ್ನಾಗಿ ತಿಪ್ಪೆ ಗೊಬ್ಬರ ಹಾಕ್ಬೇಕಾದ್ರೆ ನೋಡಿ, ರೋಗ ಬರದೆ ಹೋಗ್ಬೇಕಾದ್ರೆ ಟ್ರೈಕೋಡರ್ಮ, ಸೂಡೋಮೋನಾಸು, ಪಿ ಎಸ್ ಬಿ ಇದೊಂದು ದನಿನ ಗೊಬ್ಬರ ಮಿಕ್ಸ್ ಮಾಡಿ ನಾವು ಚೆನ್ನಾಗಿ ಕಳಿಸಿ ಹಾಕಿದ್ರೆ ರೋಗ ಬರೀಕಿಲ್ಲ ಸ್ವಾಮಿ. ನೈಂಟಿ ಪರ್ಸೆಂಟ್ ಆರ್ಗ್ಯಾನಿಕ್ ಮಾಡಿದ್ರೆ.
ಸರಿ.
ಈಗ ನ- ಬೇರೆಯವ್ರು ಯಾರಾದರೂ ಬಂದರೆ ರೈತರು ಅವ್ರಿಗೆ ಹೇಳ್ಕೊಡ್ತೀರಾ ಸಾವಯವ ಕೃಷಿ ಬಗ್ಗೆ?
ಹೇಳ್ತೀನಿ. ಆಮೇಲೆ ನಾನೇ ಅದ್ರ ಬಗ್ಗೆ ಲೇಖನ ಬರೆದಿದ್ದೀನಿ. ಯಾರು ರೈತರು ಆನೆಸ್ಟಾಗಿ ಮಾಡ್ತೀನಿ ಐದು ಎಕರೆ ಹತ್ತು ಎಕರೆ ಅಂದರೆ ಟ್ರೈನಿಂಗು ಕೊಡ್ತೀನಿ, ಬೆಳೆದು ತಗೊಳಕ್ಕೂ ತಗೋತೀನಿ. ನನ್ನ ಹತ್ರ ಕಸ್ಟಮರ್ ಅವರೇ, ನಮ್ಮ ಹತ್ರ ಅವರೇ.
ಕಸ್ಟಮರು ನಿಮ್ಮ ಹತ್ರನೇ ಇದ್ದಾರೆ. ಸರಿ.
ಯಾರು ರೈತರು ಆರ್ಗ್ಯಾನಿಕ್ ಮಾಡಬೇಕು ಅಂದರೆ ಸರ್ಕಾರದಿಂದ ಸೌಲಭ್ಯನೂ ಕೊಡಿಸ್ತೀನಿ. ಅವ್ರು ಬೆಳೆದ್ರು ನಾವು ತಗೊಳ್ಳೋದು ಕಸ್ಟಮರು ಅವರೇ, ಆದರೆ ಆನೆಸ್ಟಾಗಿ ಮಾಡೋ ರೈತ ಬೇಕು.
ಸೊ
ಅವನಿಗೆ ಎಲ್ಲ ಸೌಲಭ್ಯನೂ ಕೊಡಿಸ್ತೀನಿ, ಬ್ಯಾಂಕಿಂದ ಕೊಡಿಸ್ತೀನಿ, ಅವ್ನು ಬೆಳೆದು ತಗೊಳಕ್ಕೂ ನಾನು ರೆಡಿ.
ಸರ್
ಅಂದರೆ ಅವ್ನು ಆನೆಸ್ಟಾಗಿ ಮಾಡಬೇಕು.
ಹ್ಞೂ
ಈಗ ನಾನು ಒಂದು ಹತ್ತು ಜನಕ್ಕೆ ರೆಕಮೆಂಡ್ ಮಾಡ್ತೀನಿ, ಹಿಂಗೆ I T B T ಅವ್ರಿಗೆ ಕೆಲಸ ಬಿಡಿಸ್ಬಿಟ್ಟು ಅವರೆಲ್ಲ ಬದುಕ್ತಾರೆ. ಅವ್ರಿಗೆ ಎಂಟುನೂರು ಸಾವಿರ ಇದು ತೊಂಬತ್ತು ಒಂದು ಲಕ್ಷ ಬಂದರೆ ಮೂರು ಲಕ್ಷ ಸಂಪಾದನೆ ಮಾಡ್ತಾರೆ. ಈಗ ಬನ್ನಿ, ಅರವತ್ತು ಗಿರ್ರಸ ಸಾಕ್ಸಿದ್ದೀನಿ I T B T ಒಂದು ಕೈಲಿ. ಯಾಕೆ ಬದುಕೋಕ್ಕಾಯ್ಕಿಲ್ಲ? ಎಂಬತ್ತು ರೂಪಾಯಿ ಹಾಲನ್ನು ಮಾರೋದು. ಇನ್ನೊಬ್ಬ ಕೆ ಆರ್ ನಗರದಲ್ಲಿ ಗಾಣ ಮಡಗಿಸ್ಕೊಟ್ಟಿದ್ದೀನಿ. ಆರ್ಗ್ಯಾನಿಕ್ ಬೆಳೆದದನ್ನ ಅವನು ಬತ್ತಿದ್ದಂಗೆ ಗೋರ್ಕೋತಾರೆ. ಈಗ ಇಷ್ಟೆಲ್ಲ ಅದಲ್ಲ, ನಾವು ಯಾರಿಗೂ ಬೇಕಾಗಿಲ್ಲ, ಅಲ್ಲೊಂದು ಅಂಗಡಿಯಲ್ಲಿ ಹೇಳಿದ್ರೆ ಬಂದು ಗೋರ್ಕೊಯ್ತೇನೆ ಅಂತಾರೆ. ನಾವು ಇದನ್ನು ಯಾಕೆ ಅಂತಂದರೆ ಇನ್ನೂ ಒಂದು ವಾರ ಒಂದು ತಿಂಗಳು ಬಲಿಬೇಕು, ಇದು ಇಜಾಯಿಸಲ್ಲ ಅಂತ ತಗೊಬಂದಿದ್ದೀನಿ. ನೋಡಿ ಸರ್, ನಮ್ಮ ಗಣಪತಿ ಆಶ್ರಮ ಅಂತ ಇದೆ, ಅವ್ರದ್ದು ನೂರಾರು ಎಕರೆ ಜಮೀನಿದೆ. ಅವ್ರ ಹತ್ರ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಸೋಕ್ಕೂ ನಾನೇ ಹೋಗಿ ಮಾಡ್ತಿದ್ದೆ. ಆಮೇಲೆ ನಮ್ಮ ಸ್ವಾಮೀಜಿ ಕೇಳ್ಕೊಂಡಿದ್ದಕ್ಕೆ ಚತುರ್ಮಾಸದಲ್ಲಿ ಮೈಸೂರು ಜಿಲ್ಲೆಯಿಂದ ನಾನ್ನೂರು ಜನ ರೈತರು ಕರೆಸಿ ಅವ್ರಿಗೆ ಊಟ ಕೊಟ್ಟು, ಇದು ಆರ್ಗ್ಯಾನಿಕ್ದು ಕಿಟ್ ಕೊಟ್ಟು, ಬಸ್ ಚಾರ್ಜ್ ಕೊಟ್ಟು, ಟ್ರೈನಿಂಗ್ ಕೊಟ್ಟು ಕಳಿಸಿದ್ದೀವಿ. ಇನ್ನೇನು ಮಾಡ್ಬೇಕು ಹೇಳಿ? ಅದನ್ನು ನಿಮಗೊಂದು ಲೀಸ್ಟ್ ಕೊಟ್ಟಿದ್ದೀನಿ ನೋಡಿ. ರಾಗಿ ಅಂತ ಒಂದು ಬಿಳಿ ರಾಗಿ ಅನ್ನೋದು ಮುಜ್ಗೆ ರಾಗಿ, ಇಲಾಖೆಯವ್ರು ಯಾರು ಮಾಡಿಲ್ಲ. ನಾನು ಇಪ್ಪತ್ತು ವರ್ಷ ಮಾಡಿ ನಮ್ಮ ಆಶ್ರಮದಲ್ಲಿ ಬೆಳೆದು ಆ ರಾಗಿ ಒಳಗೆ ಫೈಬರ್ ಹನ್ನೊಂದು ಪಾಯಿಂಟ್ ಐದು ಇಡೀ ರಾ ಸರ್ಕಾರದಲ್ಲೂ ಯಾರೂ ಮಾಡಿಲ್ಲ, ನಾವೇ ಸಜ್ಜೋದು ಇಲ್ಲ. ಅದು ಎಲ್ಲ ರಿಕಾರ್ಡ್ ಐತೆ, ಸಿ ಎಫ್ ಟೆಸ್ಟ್ ಮಾಡಿಸ್ತೆ. ಆಮೇಲೆ ಕ್ಯಾಲ್ಸಿಯಂ ಐನೂರಿದೆ, ಅದನ್ನು ಗಂಜಿ ಮಾಡ್ಕೊಂಡು ಕುಡಿಬೋದು, ರೊಟ್ಟಿ ತಿನ್ಬೋದು. ಈಗ ಅವ್ರೇನು ಮಾಡ್ತಾರೆ ಸರ್ಕಾರದವರು, ನಾವು ಕಂಡುಹಿಡ್ದಿದ್ದೀವಿ ಅಂತ ಮೊನ್ನೆ ಹೇಳಿದ್ರು. ಎಲ್ರಿ ಅಂತ ಅಂದೆ. ನಾನು ಬಂದದನ್ನ ಅರ್ಧ ಆಯಿತು, ಒಂದು ಇಪ್ಪತ್ತಲ್ಲ ಒಂದು ಐದಾರು ಕ್ವಿಂಟಲ್ನ ಧರ್ಮ ಮಾಡಿದೆ ಬೇರೆಯವ್ರಿಗೆ. ಅದು ಲೇಖನ ಇದೆ ನೋಡು.
So
Double nine double zero triple four zero two nine.
Okay, ಇನ್ನೊಂದ್ಸತಿ ಹೇಳ್ಬಿಡಿ.
Double nine double zero triple four zero two nine.
Okay, ಊರು?
Naguvanahalli, ವಾಸ ಮೈಸೂರು.
ನರ್ಸಂಗ್.
ಏನು ಆರು ಎಂಟು ಕಿಲೋಮೀಟ್ರು. ಆಮೇಲೆ ನಮ್ಮ ಜಮೀನು ರಿಂಗ್ ರೋಡ್ ಪಕ್ಕ ಇದೆ.
ಸರಿ ಸರಿ, thank you.